ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿಕಾ ಫಾರ್ಮಿಂಗ್ ಕಮ್ಯುನಿಟಿ, ಬೆಂಗಳೂರು.
ಭಾರತ ದೇಶದಲ್ಲಿ ವಿಶೇಷವಾದಂಥ ಒಂದು ಮಾನ್ಯತೆ ಸಿಕ್ಕಿರೋದು ಕಿಂಗ್ ಆಫ್ ಟ್ರೀ ಅಶ್ವತ್ಥಕ್ಕೆ ಹೆಸರು. ಅದು ಸೈಂಟಿಸ್ಟ್ ಕೊಟ್ಟಿರೋದು. ನಮ್ಮವರು ಇದನ್ನು ಯಾವುದೋ ಕಾಲದಲ್ಲಿ ವಸಿಷ್ಠರ ಕಾಲದಿಂದ ಹಿಡ್ಕೊಂಡು ಅದಕ್ಕನ್ನು ಹಿಂದಿನಿಂದ ಕೂಡ ಪಂಚವಟಿ ಅಂತ, 5 ವಟಿ ಅಂದರೆ ವೃಕ್ಷ. ಆ ಸಮೂಹದಲ್ಲಿ ವಿದ್ಯಾಭ್ಯಾಸ ಕಲಿಸ್ತಿದ್ದಿತ್ತು. ಯಾರಿಗೆ? ಶ್ರೀರಾಮನಿಗೆ, ಕೃಷ್ಣನಿಗೆ, ದೇವರಿಗೆ, ಎಲ್ರಿಗೂ ಕೂಡ. ಎಲ್ಲ ಕುಚೇಲದಿಂದ ಹಿಡ್ಕೊಂಡು ಕೃಷ್ಣ ಎಲ್ಲ ಅಲ್ಲಿ ಬಡವ ರಾಯಲ್ ಫ್ಯಾಮಿಲಿ ಅದೇನಿಲ್ಲ. ಅಶ್ವತ್ಥ ವೃಕ್ಷಕ್ಕೆ ವಿಶೇಷವಾದಂಥ ಗುಣಗಳಿದ್ದಾವೆ. ಅದು ಯಾಕೆ ಕೊಟ್ಟರು, ಯಾಕೆ ಕೊಟ್ಟರು? ಸೊ ನಮ್ಮಲ್ಲಿ ಸಾಮಾನ್ಯ ಜನ ಕೂಡ ಕೂಲಿಯವರಿಗೆ ಅಶ್ವತ್ಥ ಮರನ ಕಡಿ ಅಂತಂದರೆ ಕಡಿತಿರ್ಲಿಲ್ಲ. ನಾನು ಕಡಿಯಲ್ಲ, ಪಾಪ ಬಂದ್ಬಿಡುತ್ತೆ. ಯಾಕಂದರೆ ಅದು ಕೋಟಿ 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 ಹಣ್ಣು ಬಿಡುತ್ತೆ. ನೂರಾರು ಪಕ್ಷಿಗಳು ಅದನ್ನು ತಿಂದು ಅದರ ಮೇಲೆ ಅನುಭವಿಸ್ತದೆ, ಡಿಪೆಂಡ್ ಆಗಿರ್ತವೆ. ಒಂದೇ ಒಂದು ಹಣ್ಣನ್ನು ತೆಗೆದುಕೊಂಡು ನೀವು ಹಿಂಗೆ ಬಿಡಿಸಿದರೆ ನೂರಾರು ವ್ಯಾಸ್ಪ್ಸ್ ಇರ್ತವೆ ಅದರಲ್ಲಿ, ಒಂದೇ ಹಣ್ಣಲ್ಲಿ. ಆ ವ್ಯಾಸ್ಪು ಎಷ್ಟು ಅದ್ಭುತವಾಗಿ ಒಳಗಡೆ ಹೋಗಿ ಅಲ್ಲಿ ಮೂರು ಥರ ತೊಟ್ಟಲು ಮಾಡಿಕೊಂಡು ಗಂಡು, ಹೆಣ್ಣು ಮತ್ತು ಮಕ್ಕಳಿಗೆ ಒಂದು ಪೌಚ್ ಮಾಡಿ ಇಲ್ಲಿಂದ ಪೋಲನ್ ತೆಗೆದುಕೊಂಡೋಗಿ ಇನ್ನೊಂದು ಮರಕ್ಕೆ ಹೋಗ್ತದೆ ವ್ಯಾಸ್ಪ್. ಸಣ್ಣ ಒಂದೊಂದು ಗಿಡಕ್ಕೂ ಒಂದೊಂದು ವ್ಯಾಸ್ಪ್ ಇದ್ದಾವೆ. ಹೌದು ಮರಕ್ಕೆ ಒಂದು ಆಸ್ಪು, ಹತ್ತಿ ಮರಕ್ಕೆ, ವಟವೃಕ್ಷಕ್ಕೆ ಒಂದು ವ್ಯಾಸ್ಪು, ಹೀಗೆ. That is called co evolution. ಅಂದರೆ ಈ ಮರದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ನಮ್ಮವ್ರಿಗೆಲ್ಲರಿಗೂ, ನಮ್ಮ ಹೆಣ್ಮಕ್ಳಿಗೆಲ್ಲರೂ ಒಂದು ಪದ್ಧತಿನ ಹೇಳ್ಕೊಟ್ಟಿದ್ರು. ಬೆಂಗಳೂರಲ್ಲಿ ಒಂದು 10,000 ಅಶ್ವತ್ಥ ಕಟ್ಟೆಗಳಿತ್ತು, ಎಲ್ಲ ಕಡಿದು ಬಂಗ್ಲೆಗಳು ಮಾಡಿದ್ದೀವಿ. ಹೆಣ್ಮಗು 5 ಗಂಟೆಗೆ ಎಲ್ಲ ಎದ್ದು ಅಲ್ಲಿ ಹೋಗ್ಬಿಟ್ಟು ಅಶ್ವತ್ಥ ಕಟ್ಟೆ ಒಂದು ಪ್ರದಕ್ಷಿಣೆ ಮಾಡಬೇಕು, ಒಂದು 10-15 ಅಂದ್ಕೊಂಡು. ಸೂರ್ಯ ಅಲ್ಲಿ, ಸೂರ್ಯ ಫಸ್ಟ್ ರೇ ಅಂದರೆ ಆ 2, 3, 4 ನಿಮಿಷದಲ್ಲಿ ಅದು ದೊಡ್ಡ ಕ್ಯಾನಪಿ ಮೇಲೆ ಬಿದ್ದಾಗ it changes from respiration to photosynthesis.
Darkly respiration physiology. So ಆ ಮೂಮೆಂಟಲ್ಲಿ, ಆ ಫ್ರ್ಯಾಕ್ಷನ್ ಆಫ್ ಎ 5 ಮಿನಿಟ್ಸಲ್ಲಿ ಒಂದು ಕೆಮಿಕಲ್ ಕಾಲ್ಡ್ ಸೆರೆಟೋನಿನ್ ಅನ್ನೋ ಕೆಮಿಕಲ್ ರಿಲೀಸ್ ಮಾಡುತ್ತೆ, ಎನ್ರಿಚ್ ಮಾಡುತ್ತೆ. ಚೇಂಜ್ ಓವರ್ ಆದಾಗ ರೆಸ್ಪಿರೇಷನ್ ಟು ಫೋಟೋಸಿಂಥಸಿಸ್. ಆಮೇಲೆ ಸ್ಟಾರ್ ಲೈಟ್ ಇದ್ದಾಗ ಕೂಡ ಅದು ಹೆಚ್ಚು ಆಕ್ಸಿಜನ್ ಕೊಡುತ್ತೆ, ಮೂನ್ ಲೈಟಲ್ಲಿ ಹೆಚ್ಚು ಆಕ್ಸಿಜನ್ ಕೊಡುತ್ತೆ. ಈ ಸನ್ಲೈಟ್ ಬಿದ್ದಾಗ ಎನ್ರಿಚ್ ಮಾಡಿಬಿಡುತ್ತೆ. ಆವಾಗ ಪ್ರದಕ್ಷಿಣೆ ಮಾಡ್ತಕ್ಕಂಥ ಮಗು ಪ್ಯೂಬರ್ಟಿಗೆ ಬಂದಿರುತ್ತೆ. ಆ ಸೆರೋಟೋನಿನ್ ಕೆಮಿಕಲ್ನ ಎಗ್ಸ್ಗೆ ಬೇಕು to become a healthy brilliant child. ಅಂದರೆ ಬ್ರೈನ್ ಡೆವಲಪ್ಮೆಂಟಿಗೆ ಬೇಕಾಗಿರೋದು ಇಂಥ ಒಂದು ಕೆಮಿಕಲ್ಸ್. ನನ್ನ ಮಗ ಒಳ್ಳೆ ವಿದ್ಯಾವಂತ ಆಗಬೇಕು, ನನ್ನ ಮಗಳು ಒಳ್ಳೆ ಸಂಗೀತ ಡ್ಯಾನ್ಸ್ ಮಾಡಿ ಏನೋ ಒಂದು ಫೀಲಿಂಗ್ ಇರುತ್ತೆ. ಸೊ ಈ ರೀತಿಯಲ್ಲಿ ಆ ಪದ್ಧತಿಗಳನ್ನು ನಮ್ಮಲ್ಲಿ ಅಳವಡಿಸ್ಕೊಂಡಿದ್ವಿ ನಾವು, ಅದನ್ನು ಫಾಲೋ ಅಪ್ ಮಾಡ್ಕೊಂಡು ಬಂದರು. ಹೀಗೆ ಅಶ್ವತ್ಥ ವೃಕ್ಷದಲ್ಲಿ ಒಂದು ಬ್ರೈಟ್ ಮಿರರ್ ಥರ ಕಾಣಿಸ್ತದೆ ಸರ್. ಯಾವಾಗ ಬ್ರೈಟ್ ಮಿರರ್ ಥರ ಯಾವಾಗ ಕಾಣಿಸ್ತದೆ ಅಂದರೆ, ಅದು ಸನ್ಲೈಟ್ ಅದಕ್ಕೆ ಬೀಳುವಾಗ ಮಿರರ್ ಥರ ಇರುತ್ತೆ. ಆವಾಗ ಹೆಚ್ಚಿನ ಪ್ರಮಾಣದಲ್ಲಿ ಆಕ್ಸಿಜನ್ ಉತ್ಪನ್ನ ಮಾಡ್ಕೊಂಡು ಬರುತ್ತೆ. ಇಲ್ಲಿ ಪ್ರತಿಯೊಂದು ಭಾಗ ಕೂಡ ಔಷಧಿಯಲ್ಲಿ, ಅದರ ಬಾರ್ಕು, ಅದರ ಹಣ್ಣು, ಅದರ ಬೇರು, ಅಂದರೆ ಸೃಷ್ಟಿ ಆ ಮರಕ್ಕೆ ತ್ರಿಮೂರ್ತಿಗಳು ಆ ಮರದಲ್ಲಿ ಇದ್ದಾರೆ. ಬುಡದಲ್ಲಿ ಒಬ್ಬರಿದ್ದಾರೆ, ಕಾಂಡದಲ್ಲಿ ಒಬ್ಬರಿದ್ದಾರೆ, ಕ್ಯಾನಪಿಯಲ್ಲಿ ಒಬ್ಬರಿದ್ದಾರೆ. ಅದನ್ನು ಯಾಕೆ ಮೂಢನಂಬಿಕೆ ಅಲ್ಲ ಅದು, ಅದನ್ನು ಹಾಳು ಮಾಡಬೇಡಿ ಅನ್ನೋದಕ್ಕೆ. ಇವತ್ತು ಅದನ್ನು ಕಡಿದು ಬಿಟ್ಟಿದ್ದೀವ. ನಮಗೆ ಇವತ್ತು ಬೇಕಾಗಿರೋದು ಮಲ್ಟಿ ಸ್ಟೋರಿ ಬಿಲ್ಡಿಂಗ್. ಅಶ್ವತ್ಥ ಮರ ಇಲ್ಲದಿದ್ರೂ ಬದುಕ್ತೀವಿ, ಪರವಾಗಿಲ್ಲ. ಅದನ್ನು ಅಷ್ಟು ಜಾಗ ಬಿಟ್ಕೊಂಡು ಸುತ್ತಮುತ್ತ ಇರ್ತಕ್ಕಂಥವ್ರಿಗೆ ಅಲ್ಲಿ ಕೆಲಸ ಮಾಡೋರು ಕೂಡ ನಾವು ಆಕ್ಸಿಜನ್ ಕೊಡ್ತೀವಿ ಅನ್ನೋ ಅರಿವು ನಮಗಿಲ್ಲ. That is called ecological illiteracy is maximum. ದೊಡ್ಡ ಆಲದ ಮರದ ಬಗ್ಗೆ ಒಂದು ಲೇಖನ ಬರೆದಿದ್ದೀನಿ. ದೊಡ್ಡ ಆಲದ ಮರದ ಬಗ್ಗೆ ಒಂದು ದೊಡ್ಡ ಲೇಖನ ಬರೆದಿದ್ದೀನಿ. ಹಲವಾರು ಅಂಶಗಳನ್ನು ನಾನು ಪ್ರಸ್ತಾಪ ಮಾಡಿದ್ದೀನಿ. ಅಂದರೆ ecological illiteracy is so much. ಹಾಗೆ ವೃಕ್ಷಗಳು, ಬೆಟ್ಟ, ವೃಕ್ಷ ಇವು ಎಷ್ಟು ಇಂಪಾರ್ಟೆಂಟು ಅನ್ನೋದು ಕೂಡ ನಾನು ಆಯುರ್ವೇದ, ಯಾಗ, ಯಜ್ಞ, ಇನ್ನೊಂದು ಇನ್ನೊಂದು ಎಷ್ಟು ನಾಲೆಡ್ಜ್ ಇದೆ ಅದರಲ್ಲಿ. ಅದು ಚರಕ ಭಾಳಷ್ಟು ಬರೆದಿದ್ದಾರೆ. ಅದರಲ್ಲಿ ಭರದ್ವಾಜ ಮತ್ತು ಆತ್ರೇಯ ಅವರು ಆಯುರ್ವೇದದಲ್ಲಿ ಸಾಕಷ್ಟು ಇದರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ.
ಅದಕ್ಕೆ ಪಂಚ ವಲ್ಕಲಾಸ್ ಅಂತ ಹೇಳಿದ್ದಾರೆ ಆಯುರ್ವೇದದಲ್ಲಿ. ವಲ್ಕಲಾಸ್ ಅಂದರೆ ಏನು? ಸ್ಕಿನ್. ಈ 5 ಸ್ಕಿನ್ನಲ್ಲಿ ಕೂಡ ಪ್ರೀನೇಟಲ್ ಕೇರ್ ಅಂದರೆ ಮಗು ಹೊಟ್ಟೆಯಲ್ಲಿ ಇರುವಾಗಲಿಂದಲೇ ಹಿಡ್ಕೊಂಡು ಅದು ಹುಟ್ಟಿ ಬೆಳೆಯೋವರೆಗೂ ಕೂಡ prenatal and postnatal care ದೊಡ್ಡ ಪ್ರಸ್ತಾಪ ಇದೆ ಅದು ಆಯುರ್ವೇದದಲ್ಲಿ. ಪ್ರೀನೇಟಲ್, ಪೋಸ್ಟ್ನೇಟಲ್ ಕೇರ್ 5 ಮಹಾವೃಕ್ಷಗಳು ಯಾವ್ಯಾವು? ಅಶ್ವತ್ಥ, ವಟವೃಕ್ಷ, ಔದಂಬರ, ಫೈಕಸ್ ಇನ್ಫಿಕ್ಟೋರಿಯಾ ಅಂದರೆ ಬಸರಿ, ಗೋಣಿ, 5 ಪಂಚವಲ್ಕಲಾಸು. ಅಲ್ಲಿ ವಾಕ್ ಮಾಡುವಾಗ ನಿನಗೆ ಪ್ರಾಣವಾಯು ಎನ್ರಿಚ್ ಮಾಡುತ್ತೆ, ಸೆರೋಟೋನಿನ್ ಸಿಗುತ್ತೆ. ಆಮೇಲೆ ಆ ಚಕ್ಕೆನೆ ಒಂದು ಮಡ್ಕೊಂಡ್ರೆ ನೀವು ಮಗು ಹೊಟ್ಟೆಯಲ್ಲಿ ಇರುವಾಗ ಕೂಡ ರೆಸಿಸ್ಟೆನ್ಸ್ ಬರುತ್ತೆ. ಆಮೇಲೆ ಮಗು ಬೆಳೆಯುವಾಗ ಕೂಡ ಒಂದು ಬಯೋಲಾಜಿಕಲ್ ರೆಸಿಸ್ಟೆನ್ಸ್ ಬರಬೇಕಾಗಿದ್ದರೆ ಅದನ್ನು ಉಪಯೋಗಕ್ಕೆ ಬರ್ತಿದ್ದಾರೆ ತುಂಬ. ಅದು ಭಸ್ಮ ಮಾಡ್ತಾರೆ, ಲೇಹ ಮಾಡ್ತಾರೆ, ಹೀಗೆ ಸುಮಾರು ಪ್ರಾಡಕ್ಟ್ಸ್ ಮಾಡೋದಕ್ಕೆ ಹೇಳಿದ್ದಾರೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿಕಾ ಫಾರ್ಮಿಂಗ್ ಕಮ್ಯುನಿಟಿ, ಬೆಂಗಳೂರು. ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ ಬೆಂಗಳೂರು, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ 35 ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸಳ ಫಾರ್ಮ್ನಲ್ಲಿ 55 ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ www.krishika.org 9986800600.